ತಿಂಗಳುಗಳಲ್ಲಿ ಈಗ ಶಾಸಕರು ನವೀನ್ರೆಲ್ಲ ಹೇಳಿದಾಗೆ ನಿರಂತರವಾಗಿ ಗೋಸಾಟ ಸಾಗಾಟ ಆಗುವಂಥದ್ದನ್ನ ನೀವು ನಿಮ್ಗೆ ಕೂಡ ಗೊತ್ತಿರ್ಬೋದು. ಮೊನ್ನೆ ಒಂದು ಎರಡು ತಿಂಗಳುಗಳ ಹಿಂದೆ ಕಾವು ಪ್ರ ಪರಿಸರದಲ್ಲಿ ರಾತ್ರೋರಾತ್ರಿ ಮನೆಗೆ ನುಗ್ಗಿ ಆ ದನವನ್ನ ತಗೊಂಡೋಗಿ ಇವತ್ತಿನವರೆಗೆ ಪತ್ತೆ ಆಗಲಿಲ್ಲ. ಮೊನ್ನೆ ಐದು ದನಗಳನ್ನು ಒಂದು ಸ್ವಿಫ್ಟ್ ಕಾರಿನಲ್ಲಿ ಅಮಾನವೀಯವಾಗಿ ಅದನ್ನು ಕೂಡ ಹಿಡಿದಿದ್ದಾರೆ, ಕಾರು ಸಮೇತ ಇದೆ.
ಹೌದು,
ಅದರಲ್ಲಿಯೂ ಕೂಡ ಇಲಾಖೆಯಿಂದ ಆ, ಯಾರು ಕಂಪ್ಲೇಂಟ್ ಮಾಡಿದಾರ ಮತ್ತು ಇಡೀ ಸಮಾಜದ ಆಗ್ರಹ ಏನಿತ್ತು ಅದಕ್ಕೆ ಪೂರಕವಾಗಿರತಕ್ಕಂಥ ಸಹಕಾರ ಇಲಾಖೆಯಿಂದ ಆಗಲಿಲ್ಲ. ಇವತ್ತು ನೋಡಿ, ಇವತ್ತು ದಾರಿಯಲ್ಲಿ ನಡ್ಕೊಂಡು ಹೋಗದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಈಗಾಗಲೇ ಶಾಸಕರು ಇವರೆಲ್ಲ ಹೇಳಿದಂತೆ ನಾಳೆ ಬೆಳಗ್ಗಿನ ಒಳಗಡೆ ನೀವು ಬಂಧನ ಮಾಡದಿದ್ರೆ ಮುಂದಿನ ಹೋರಾಟಗಳನ್ನು ಇವತ್ತು ಎಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅನಿವಾರ್ಯವಾಗಿ ಇದು ಮಾಡಲೇಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ನಮ್ಮ ನಾವು ನಂಬಿಕೆ ಮತ್ತು ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂಥ ಗೋವನ್ನು ಈ ರೀತಿ ಮಾಡ್ತಾರೆ ಅಂತ ಹೇಳಿ ಆದರೆ ಅದಕ್ಕೆ ಒಂದು ಏನಾದರೂ ಒಂದು ತಾರ್ಕಿಕವಾಗಿರತಕ್ಕಂಥ ಅಂತ್ಯವನ್ನ ಕಂಡುಕೊಳ್ಳೇಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಬೇರೆ ಸಮಸ್ಯೆಗಳು ಆಗುವ ಮೊದಲೇ ನೀವು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಇಲಾಖೆಯ ಮುಖಾಂತರ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡುವಂಥದ್ದು.
ಇದೆ ದಾರಿಯಲ್ಲಿ ಇವರು ಹೊಡ್ಕೊಂಡು ಹೋಗಿರೋದ್ರ ಬಗ್ಗೆ ನಮಗೂ it is a very sad thing. First thing, ಒಂದು ಜೀವ ಹೋಗಿರೋದು. ಈಗ ಪಾಸ್ಟ್ ನೈನ್ ಮಂತ್ಸ್ ತಗೊಂಡ್ರೆ ಸರ್, ಈ ನೈನ್ ಮಂತ್ಸ್ನಲ್ಲಿ ಪ್ರೊಆಕ್ಟಿವ್ ಆಗಿ ಸಾಕಷ್ಟು ಕೇಸ್ಗಳು ಇಂಥ ಮಾಹಿತಿ ಮೇಲೆ ಈ ಕ್ರುಯಲ್ಟಿ ಟು ಅನಿಮಲ್ಸ್ ಆಕ್ಟ್ ಕೆಳಗಡೆ ಮತ್ತೆ ಈ ಕೌ ಸ್ಲಾಟರ್ ಆಕ್ಟ್ ಕೆಳಗಡೆ ಕೇಸ್ಗಳು ಮಾಡಿದ್ದೇವೆ. ಸಾಕಷ್ಟು ಕೇಸ್ಗಳಾಗಿದೆ. ಅದರಲ್ಲಿ ಕೆಲವು ಮಾಹಿತಿ ಮೇಲೆ ಮಾಡಿದ್ದೇವೆ, ಕೆಲವು ಬೇರೆಯವರು ನಿಲ್ಲಿಸಿದಾಗ ಮಾಡಿರೋ ಕೇಸ್ಗಳಿದೆ. ಎಲ್ಲ ರೀತಿಯಾದ ಕೇಸು ಆಗ್ತಾ ಇದೆ. ಇನ್ the past ಕೇಸಸ್ನಲ್ಲಿ ಎರಡು ಬಿಟ್ಟರೆ ಎಲ್ಲದರಲ್ಲೂ ಅರೆಸ್ಟ್ ಆಗಿದೆ. ಈಗ ತಾವು ಏನು ಎಕ್ಸಾಂಪಲ್ ಹೇಳ್ತಾ ಇದ್ರೆ, ಎರಡು ಕೇಸ್ ಇದೆ ಪೆಂಡಿಂಗ್ ಇನ್ which ಅದು ಹುಡುಕ್ತಾ ಇದ್ದೇವೆ, ಅದು ಸಿಗತ್ತೆ, ಸಿಕ್ಕಿದಾಗ ಅರೆಸ್ಟ್ ಮಾಡೇ ಮಾಡ್ತೇವೆ. ಅದು ಬಿಟ್ಟರೆ ಇನ್ ಎಲ್ಲ ಕೇಸಲ್ಲೂ ಅರೆಸ್ಟ್ ಆಗಿದೆ. ಅಂಡ್ ಎಲ್ಲ ಕೇಸ್ನಲ್ಲೂ ಪ್ರೊಆಕ್ಟಿವ್ ಆಗಿ ಪೊಲೀಸ್ನವರು ಮಾಹಿತಿ ತೆಗೆದು ಎಲ್ಲಿ ನಡೀತಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹಿಡಿತಾ ಇದ್ದಾರೆ. ಅಂಡ್ ಇದಕ್ಕೆ ಕಾಯ್ದೆ ಇದೆ. ನಾವು ಬೇರೆ ರೀತಿಯಲ್ಲಿ ಏನೋ ಮಾಡಬೇಕು ಅದು ಇದು ಏನೂ ಬೇಕಾಗಿಲ್ಲ, ಕಾಯ್ದೆ ಇದೆ. ಇದಕ್ಕೆ ಅಂತಾನೆ ಕಾಯ್ದೆ ಮಾಡಲಾಗಿದೆ, ಆ ಕಾಯ್ದೆ ಇದೆ. ಸೊ ಅದ್ರ ಕೆಳಗಡೆ ಅದರ ಅಡಿಯಲ್ಲಿ ಅದರಲ್ಲಿ ಪ್ರಾಪರ್ ಆಗಿ ಎಲ್ಲ ರೀತಿಯಲ್ಲೂ ಫುಲ್ ಫ್ಲೆಜ್ಡ್ ಆಗಿ ಅವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಅದರಲ್ಲಿ ಕ್ರಮ ಇದೆ, ಅದು ಮಾಡ್ತಾ ಇದ್ದೇವೆ.
ಈ ಪರ್ಟಿಕ್ಯುಲರ್ ಇದರಲ್ಲಿ ಏನು ಅವ್ರು ಕೇಸ್ ಕೊಟ್ಟಿದ್ದಾರೆ ಅದನ್ನು ತಗೊಳ್ತೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಇದು ಏನಿದೆ ಅರೆಸ್ಟ್ ಆಗಬೇಕಾಗಿರೋದು ಅದು ಮಾಡ್ತೇವೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಅದರಲ್ಲಿ ಎರಡನೇ ಥಾಟ್ ಪ್ರೋಸೆಸ್ಸೇ ಬೇಡ. ಪೊಲೀಸ್ ಅವರು ಏನು ಮಾಡಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಆ್ಯಂಡ್ ಅದು ಕೂಡ ಇದು ಎಲ್ಲಿಂದ ಬಂದಿದೆ, ಯಾಕಂದರೆ ಈಗ ಎಲ್ಲ ಚೆಕ್ ಪೋಸ್ಟ್ಗಳಲ್ಲೂ ಕ್ಯಾಮ್ರಾ ಇದೆ, ಎಲ್ಲ ಚೆಕ್ ಪೋಸ್ಟ್ನಲ್ಲೂ ಚೆಕಿಂಗ್ ನಡೀತಾ ಇದೆ. ಅಂಥದ್ರಲ್ಲಿ ಇದು ಎಲ್ಲಿಂದ ಬಂದಿದೆ, ಯಾವುದಾದ್ರೂ ಇಂಟೀರಿಯರ್ ರೋಡ್ಸಲ್ಲಿ ಈ ಚೆಕ್ ಪೋಸ್ಟಿಗೆ ತಲುಪದೆ ಏನಾದರೂ ಬಂದಿದ್ದಾರಾ, ಇಲ್ಲ ಯಾವ ಕಡೆಯಿಂದ ಬಂದಿದ್ದಾರೆ ಅಂತ ಟ್ರೇಸ್ ಮಾಡೋದೇನು ಕಷ್ಟ ಅಲ್ಲ. ಯಾಕಂದರೆ ಎಲ್ಲ ಕ್ಯಾಮ್ರಾ ಫುಟೇಜಸ್ಸು ಇರುತ್ತೆ ನಮ್ಮ ಹತ್ರ. ಪ್ಲಸ್ ಬೇರೆ ರೂಟಲ್ಲಿ ಬಂದರೂ ಕೂಡ ಆ ರೋಡ್ಗಳಲ್ಲೂ ಕೆಲವು ಕ್ಯಾಮ್ರಾಗಳೆಲ್ಲ ಇದೆ, ಅದನ್ನೆಲ್ಲ ಚೆಕ್ ಮಾಡಿಸ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಯಾವ ಕಡೆಯಿಂದ ಬಂದಿದೆ ಅನ್ನೋದು ತಿಳ್ಕೊಬೋದು ಇದು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕಡೆಯಿಂದನೂ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರನ್ನ ಕಂಡುಹಿಡಿತೇವೆ ಆ್ಯಂಡ್ ಅರೆಸ್ಟು ಕೂಡ ಆಗುತ್ತೆ ಅಂತ
ಮತ್ತೊಂದು ಇನ್ಸಿಡೆಂಟ್ ಆಗಲಿ ಮತ್ತೊಂದು ಕಾರಣ, ರಾತ್ರಿ ಇಲ್ಲಿ ಗಾಂಜಾ ವ್ಯಾಪಾರ, ಇಲ್ಲಿ ಸುಮಾರು ಸಲ ಮಾಹಿತಿ ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಅಂಗಡಿ ಹೋಟ್ಲ್ ಓಪನ್ ಮಾಡಿಕೊಂಡು ವ್ಯವಹಾರ ಮಾಡ್ತಿರ್ತಾರೆ. ಬರೀ ಹೋಟ್ಲ್ ವ್ಯಾಪಾರ ಮಾಡಿ ತೊಂದರೆ ಇಲ್ಲ, ಗಾಂಜಾ ವ್ಯವಹಾರ ಆಗ್ತಾ ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದೇವೆ ಇಲ್ಲಿಂದ. ಅದ್ರ ಕಡೆ ಕೂಡ ಗಮನ ಕೊಡ್ಬೇಕು.
ಕೊಡಿ ಈಗ.
ಯಾಕಂತ ಹೇಳಿದ್ರೆ ಅದು ಆ ಇನ್ಸಿಡೆಂಟ್ ಆಗ್ಲಿಕ್ಕೆ ಕೂಡ ಇದು ಒಂದು ಕಾರಣವೇ.
ಹ್ಮ್ ಓಕೆ ಓಕೆ ಸೊ ಇನ್ನೊಂದು, ಯಾರೇ ಕೂಡ ಏನೇ ಈ ಥರದ್ದು ಎಲ್ಲಾದರೂ ಇಲ್ಲೀಗಲ್ ಆಗಿ ಗೋಹತ್ಯೆ ಮಾಡ್ತಿದ್ದಾರೆ ಅಥವಾ ಸಾಗಾಟ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಇಲ್ಲ ಇಂತಿಂಥವ್ರು ಅಂಥದ್ದು ಯಾವುದೇ ಮಾಹಿತಿ ಇದ್ರೆ ದಯವಿಟ್ಟು ಕೊಡಿ. ಇಮ್ಮಿಡಿಯೇಟ್ ಆಗಿ we will and we have done also. ಇದೇನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಇನ್ನು ಮುಂದೆಗೆ ಮಾಡ್ತೀವಿ ಇದಕ್ಕೆ ಹಂಗಲ್ಲ ನಾನು ಹೇಳ್ತಾ ಇರೋದು. ಇದಕ್ಕೆ ಮುಂಚೆ ಕೂಡ ಮಾಹಿತಿ ಕೊಟ್ಟಿದ್ದ ತಮ್ಮ ಇವ್ರನ್ನೂ ಕೂಡ ಕೇಳ್ಬೋದು. ಯಾರೇ ಮಾಹಿತಿ ಕೊಟ್ಟರೆ within five ten minutes we have immediately reacted and ಅಲ್ಲಿ ಹೋಗಿ ಅರೆಸ್ಟ್ ಮಾಡೋದು ಎಲ್ಲ ಆಗಿದೆ. ಮಾಹಿತಿ ಕೊಟ್ಟರ ಮೇಲಿಗೂ ಆಗಿದೆ, ನಾವೇ ಖುದ್ದಾಗಿ ಮಾಹಿತಿ ಕಲೆಕ್ಟ್ ಮಾಡು ಮಾಡಿರೋದು ಇದೆ. ಹಾಗಾಗಿ ಇನ್ನು ಮುಂದೆಗೂ ಕೂಡ ಇಂಥದ್ದು ಯಾವುದೇ ಮಾಹಿತಿ ಇದ್ರೆ ಕಾಯ್ದೆ ಇದೆ ಅದಕ್ಕೆ ಅಂತ, ಗೋ ಹತ್ಯೆ ಮಾಡಬಾರ್ದು ಅನ್ನೋದಕ್ಕೆ ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ನೀವು anybody who gives information hundred percent ಅದಕ್ಕೆ ನಾವು ಮಾಡ್ತೇವೆ. ಆ್ಯಂಡ್ ನಾವು ಕೂಡ ಪ್ರೊಆಕ್ಟಿವ್ ಆಗಿ ಇಂಥದ್ದು ನಡೀದೇ ಇರೋ ಥರ ನಾನು
ಸರ್, ನಮ್ಮದು ಸಿಟಿಯಲ್ಲಿರುವ ಸಿ ಸಿ ಟಿ ವಿಯೇ ಸರಿ ಇಲ್ಲ, ಅದು ಕ್ಯಾಮರಾನೇ ಸರಿ ಇಲ್ಲ.
ಯಾವುದು
ನಮ್ಮದು.
ಕಡಬ ಇಲ್ಲೇ ಕಡಬ ಯಾವುದು?
ಅದು ಚೆಕ್ ಮಾಡಿಸ್ತೇನೆ, ಅದು ಯಾರು ಹಾಕಿದ್ದಾರೆ ಅಂತ, ಯಾರ ಕಡೆಯಿಂದ.
ಎರಡು ಲಕ್ಷ ಹಾಕಿದ್ರೆ ಒಂದೂವರೆ ಲಕ್ಷ ಹಾಕಿದ್ರೆ ಯಾರು.
ಇಲ್ಲಿ.